ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಪ್ಪತ್ತ್ಮೂರು. ದುಷ್ಯಂತ್ ಮತ್ತು ಪ್ರಾಚಿ ಅಂತರ್ಪಟದ ಎದುರು ಬಂದು ನಿಂತಿದ್ದಾರೆ. ಇಬ್ಬರ ಮೇಲೂ ಜೀರಿಗೆ ಬೆಲ್ಲ ಹಾಕಿಸುತ್ತಾರೆ. ಅಂತರ್ಪಟ ಸರಿದೊಡನೆ ಇಬ್ಬರ ಮುಖದಲ್ಲೂ ಚಂದದ ನಗುವರಳಿತ್ತು. ಪುರೋಹಿತರು ಇಬ್ಬರು ಹಾರ ಬದಲಾಯಿಸಿಕೊಳ್ಳಲು ಹೇಳಿದೊಡನೆ ಯಾರು ಮೊದಲು ಹಾಕುವುದು ಎಂಬ ಪ್ರಶ್ನೆ ಬಂದಾಗ ದುಷ್ ತಾನೇ ತಲೆ ಬಾಗಿದರೆ ಪ್ರಾಚಿ ಮೊದಲು ಹಾರ ಹಾಕುತ್ತಾಳೆ. ಎಲ್ಲರೂ ಹೋ ಎನ್ನುತ್ತಾರೆ. ಪ್ರಾಚಿ ಪಿಸುನುಡಿಯಲ್ಲಿ ಅವನತ್ತ ಬಾಗಿದವಳು ನೀವೇ ಮೊದಲು ಹಾಕಬಹುದಿತ್ತು ಎನ್ನುತ್ತಾಳೆ. ಅವನೂ ಹಾಗೆ ಮೆಲ್ಲ ಧ್ವನಿಯಲ್ಲಿ ಹ್ಞೂ ನಾನು ತಪ್ಪು ದಾರಿಯಲ್ಲಿದ್ದೀನಿ, ಸರಿಯಿಲ್ಲ, ಅದಕ್ಕೆ ನೀವೇ ಮೊದಲು ಹಾರ ಹಾಕಿ ಸರಿ ದಾರಿಯಲ್ಲಿ ನಡೆಸು ಅಂತ ನಿನ್ನಿಂದ ಹಾರ ಹಾಕಿಸಿಕೊಂಡಿದ್ದು. ಅವನನ್ನೇ ನೋಡಿದಳು. ಅಲ್ಲಿ ಕಪಟ ಇರಲಿಲ್ಲ, ಬದಲಾಗಿ ಬದಲಾವಣೆಯ ಹಾದಿ ಕಂಡಿತು. ಗ್ರಂಥ್ ನಿಶು ಅಕ್ಕಪಕ್ಕ ಒಂದೇ ಬಣ್ಣದ ಬಟ್ಟೆ ಧರಿಸಿ ನಿಂತಿದ್ದಾರೆ. ರವಿಕಾಂತ್ ಆದಷ್ಟು ಬೇಗ ಈ ಜೋಡಿಯು ಮದುಮಕ್ಕಳ ಜಾಗದಲ್ಲಿರಲಿ ಭಗವಂತ ಎಂದುಕೊಳ್ಳುತ್ತಾರೆ. ಮಾಧವಿ ಇವಳ ಕೈಯಲ್ಲಿದ್ದ ಬ್ಯಾಗ್ ಬಟ್ಟೆಯದ್ದ ತನ್ನ ಮಗನನ್ನೇ ಬದಲಾಯಿಸಿರುವವಳಿಗೆ ಈ ಬಟ್ಟೆ ಯಾವ ಲೆಕ್ಕ, ಮಾಟಗಾತಿ, ಹಾಳಾಗಿ ಹೋಗಲಿ ನೆಟಿಗೆ ಮುರಿದು ಶಾಪ ಹಾಕುತ್ತಾರೆ. ಗ್ರಂಥ್ ಬಳಿ ಬಂದು ಇದೇನು ಗ್ರಂಥ್, ಹುಡುಗಿಯರಂತೆ ಪಿಂಕ್ ಕಲರ್ ಶರ್ಟ್ ಹಾಕ್ಕೊಂಡು ಮೊದಲು ಹಾಕಿದ್ದ ಬಟ್ಟೆ ಅದೆಷ್ಟು ಡೀಸೆಂಟ್ ಆಗಿತ್ತು, ಮೂಗು ಮುರಿದಿದ್ದಳು. ಅಮ್ಮ, ಪಿಂಕ್ ಕಲರ್ನ ನೀವು ಲೇಡೀಸ್ ಏನು ಕೊಂಡುಕೊಂಡಿದ್ದೀರಾ ನಿಮ್ಮ ಸ್ವತ್ತು ಅನ್ನೋದಕ್ಕೆ? ಅಥವಾ ಗಂಡಸರು ಇಂಥ ಕಲರ್ ಹಾಕೋ ಹಾಗಿಲ್ಲ ಅಂತ ನಿರ್ಬಂಧ ಏನಾದರೂ ಇದೆಯಾ? ಈ ಬಟ್ಟೆನ ನನಗೆ ಕೊಟ್ಟೋರು ಪ್ರೀತಿಯಿಂದ ಕೊಟ್ಟಾಗ ಬೇಡ ಅಂತ ಹೇಗೆ ಹೇಳಲಿ? ಅಮ್ಮ, ನೀವು ನನಗೆ ಲಾಸ್ಟ್ ಟೈಮ್ ಬಟ್ಟೆ ಕೊಡಿಸಿದ್ದು ಯಾವಾಗ ನೆನಪಿದೆಯಾ? ಯೋಚಿಸುವಂತೆ ಮುಖ ಮಾಡಿದವಳು, ಮೊನ್ನೆ ನಿನ್ನ ಡ್ಯಾಡಿಗೆ ಅಮೌಂಟ್ ಹಾಕೋದಕ್ಕೆ ಹೇಳಿದ್ದೆ ಕಣೋ. ಏನಮ್ಮ ನೀವು, ನಾನು ಕೇಳಿದ್ದು ಬಟ್ಟೆ ಕೊಡಿಸಿದ್ದು ಯಾವಾಗಂತ. ಹಣ ಏನು ನಾನೇ ದುಡಿತೀನಲ್ಲ. ಲಾಸ್ಟ್ ಟೈಮ್ ಬಟ್ಟೆ ತೊದಲಿದವಳು ನನಗೆ ನೆನಪಿಲ್ಲ ಎನ್ನುತ್ತಾಳೆ. ಹಾಮ ನಕ್ಕವ, ಪ್ರೀತಿಯೇ ಇಲ್ಲ ಅಂದ ಮೇಲೆ ಪ್ರೀತಿಯಿಂದ ಬಟ್ಟೆ ಎಲ್ಲಿಂದ ಬಂದು? It's okay ಅಮ್ಮ, ಅಲ್ಲಿ ನೋಡಿ ಅಪ್ಪಾಜಿ ಕರೀತಿದ್ದಾರೆ ಎಂದಿದ್ದ. ದುಷ್ ತಾಳಿ ಕೈಯಲ್ಲಿ ಹಿಡಿದಿದ್ದ. ಪುರೋಹಿತರು ಮಂತ್ರ ಹೇಳಿದವರು ಕಟ್ಟುವಂತೆ ಹೇಳಿದ್ದರು. ಅದೇಕೋ ಪ್ರಾಚಿಯ ಕಣ್ಣುಗಳು ತುಂಬಿದ್ದವು. ಎಲ್ಲರ ಸಮ್ಮುಖದಲ್ಲಿ ಅಗ್ನಿಸಾಕ್ಷಿಯಾಗಿ ಪ್ರಾಚಿಯ ಕೊರಳಿಗೆ ತನ್ನ ಹೆಸರಿನ ಮಾಂಗಲ್ಯ ಧಾರಣೆ ಮಾಡಿದ್ದ. ಪ್ರಾಚಿಯ ಕಣ್ಣಿನಿಂದ ಹನಿ ಜಾರಿದ್ದವು. ಅವುಗಳನ್ನು ಬೆರಳಿನಿಂದ ತೊಡೆದವ ಹಣೆಗೆ ತುಟಿಯೂರಿದ್ದ. ಸಪ್ತಪದಿ ಮುಗಿದು ಅರುಂಧತಿ ನಕ್ಷತ್ರ ತೋರಿಸಿ ಮದುಮಕ್ಕಳು ಫೋಟೋಶೂಟ್ ಎಂದು ಹೋದರೆ ಎಲ್ಲರೂ ಊಟದತ್ತ ತೆರಳಿದ್ದರು. ಗ್ರಂಥ್ ಎಲ್ಲರದ್ದೂ ಊಟ ಮುಗಿಯಲಿ ಕೊನೆಗೆ ಮಾಡಿದರಾಯಿತು ಎಂದುಕೊಂಡು ಸುಮ್ಮನೆ ಇದ್ದ. ಆದರೆ ನಿಶು ಹೊಟ್ಟೆ ಹಸಿವು ತಾಳಲಾರದೆ ಚಡಪಡಿಸುತ್ತಿದ್ದವಳು ಹೊಟ್ಟೆ ಸವರಿಕೊಂಡು ನನಗೆ ಹಸಿವಾಗ್ತಿದೆ ಎನ್ನುತ್ತಾಳೆ. ಸರಿ ಹೋಗಿ ಊಟ ಮಾಡು. ಏನು ನಾನು ಒಬ್ಳೇನಾ? ಇಲ್ಲ ಬೇಡ ನನಗೆ. ಸುಮ್ಮನೆ ನಿಲ್ಲುತ್ತಾನೆ. ಅವಳೇ ಬೇಡ ಎಂದ ಮೇಲೆ ಬಲವಂತ ಮಾಡಿ ಅಭ್ಯಾಸ ಇಲ್ಲ ಅವನಿಗೆ. ಪಾಪ ನನ್ನ ಹೊಟ್ಟೆ, ನಾನು ಅದಕ್ಕೆ ಬೆಳಿಗ್ಗೆಯೂ ತಿಂಡಿ ಕೊಟ್ಟಿಲ್ಲ. ಈಗ ನೋಡಿದ್ರೆ ಜೋರಾಗಿ ಶಬ್ದ ಮಾಡ್ತಾ ಗೋಳಾಡ್ತಿದೆ. ಅದರ ಗೋಳು ಕೇಳೋರಿಲ್ಲಿ ಯಾರೂ ಇಲ್ವಾ? ಅವಳತ್ತ ಕೆಂಗಣ್ಣು ಬಿಟ್ಟವ, ಬೆಳಿಗ್ಗೆನೂ ತಿಂಡಿ ತಿಂದಿಲ್ವಾ? ಅದೇನು ಕೆಲಸ ಮಾಡ್ತಿದ್ದೆ? ಅದೇನೇ ಇರಲಿ ಫಸ್ಟ್ ತಿಂಡಿ ತಿನ್ನಬೇಕು ಅನ್ನೋದು ಗೊತ್ತಾಗಲ್ವಾ? ಸರಿ ಬಾ ಊಟ ಮಾಡು. ಏನು ಊಟ ಮಾಡುನಾ? ಇಬ್ಬರೂ ಊಟ ಮಾಡೋದಾದರೆ ಮಾತ್ರ ನಾನು ಬರೋದು. ಆಯಿತು ಬಾ ಎಂದವ ಮುಂದೆ ನಡೆದಿದ್ದ. ಇಬ್ಬರು ಊಟಕ್ಕೆ ಕೂತರು. ಅವರ ಎದುರುಗಡೆಯೇ ಬೆಳಿಗ್ಗೆ ಗ್ರಂಥ್ ಜೊತೆ ಮಾತಾಡಿದ ಮಾಧವಿಯ ಸ್ನೇಹಿತೆಯರೆಲ್ಲ ಊಟ ಮಾಡುತ್ತಿದ್ದರು. ಎಲೆಗೆ ಬಡಿಸಿದ್ದನ್ನೆಲ್ಲ ಒಮ್ಮೆ ನೋಡಿದ ನಿಶು ಜಿಲೇಬಿ ತೆಗೆದು ಗ್ರಂಥ್ ಎಲೆಗೆ ಎತ್ತಿಟ್ಟವಳು ಇಹಿಹಿಹಿ ನಂಗೆ ಅದಿಷ್ಟ ಇಲ್ಲ ಎಂದಿದ್ದಳು. ಸುಮ್ಮನೆ ಊಟ ಮಾಡತೊಡಗಿದ್ದ. ಮತ್ತೆ ಅವಳೇ ಅವನ ಕಿವಿಯ ಸಮೀಪ ಬಂದವಳು ಜಿಲೇಬಿ ಬದಲಾಗಿ ಏನು ರಿಟರ್ನ್ ಕೊಡಲೇ ಇಲ್ಲ ಎಂದಿದ್ದಳು. ಹಣೆ ನೀವಿಕೊಂಡವ ಇವತ್ತು ಏನಾಗಿದೆ ಇವಳಿಗೆ ಎಂದುಕೊಂಡೇ ಏನು ಬೇಕು ಎಂದಿದ್ದ. ಅವನ ಎಲೆಯನ್ನು ಗಮನಿಸಿ ಎಲ್ಲ ತಿಂದಿದ್ದೀರಾ? ಆ ಸ್ಪೆಷಲ್ ಮೈಸೂರು ಪಾಕ್ ಕೊಡಿ ಎಂದವಳು ಕೇಳಿ ಪಡೆದು ತಿಂದಿದ್ದಳು. ಎಲ್ಲವನ್ನು ನೋಡುತ್ತಿದ್ದ ಹೆಂಗಸರು ಇವರಿಬ್ಬರನ್ನು ಜೋಡಿ ಎಂದು ನಿರ್ಧರಿಸಿಯೇ ಬಿಟ್ಟರು. ಮಾಧವಿ ಹೊರಟವರಿಗೆಲ್ಲ ತಾಂಬೂಲ ಎಂದು ಬೆಳ್ಳಿ ಕುಂಕುಮ ಬಟ್ಟಲನ್ನು ಕೆಲಸದವರಿಂದ ಕೊಡಿಸುತ್ತಾ ನಿಂತಿದ್ದಳು. ನಾವಿನ್ನು ಬರ್ತೀವಿ ಮಾಧವಿ. ಊಟ ತುಂಬ ರುಚಿಯಾಗಿತ್ತು. ನಿಮ್ಮ ಮಗ ಸೊಸೆ ಜೋಡಿ ಅಂತೂ ಇನ್ನೂ ಚೆನ್ನಾಗಿತ್ತು. ಅವಾಗ ಕೇಳಿದ್ದಕ್ಕೆ ಈಗಲೇ ಮದುವೆ ಆಗಲ್ಲ ಅಂತ ಹೇಳಿದ್ರಿ. ಅದೆಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿದ್ರು ಅಂತೀರಾ? ನಿಮ್ಮ ಹ್ಯಾಂಡ್ಸಮ್ ಮಗನಿಗೆ ಸೂಟ್ ಆಗೋ ಹುಡುಗಿ ಎಲ್ಲಿ ಹುಡುಕ್ತೀರಾ ಅಂದುಕೊಂಡಿದ್ವಿ. ಆದರೆ ತಕ್ಕನಾದ ಸೌಂದರ್ಯವತಿಯನ್ನೇ ಹುಡುಕಿದ್ದೀರಾ ಬಿಡಿ. ಮಾಧವಿ ಗೊಂದಲಗೊಂಡವಳು ನೀವು ಯಾರ ಬಗ್ಗೆ ಹೇಳ್ತಿದ್ದೀರಾ ಎನ್ನುತ್ತಾಳೆ. ಅಲ್ಲಿ ಬರ್ತಿದ್ದಾರೆ ನೋಡಿ ಎಂದು ತೋರಿಸಿದ ಕಡೆ ನೋಡಿದ ಮಾಧವಿ ತಲೆ ತಿರುಗುವುದೊಂದು ಬಾಕಿ. ಗ್ರಂಥ್ ನಿಶು ನಡೆದು ಬರುತ್ತಿದ್ದರು. ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಆ ಹುಡುಗಿ ನನ್ನ ಗಂಡನ ಫ್ರೆಂಡ್ ಮಗಳಷ್ಟೇ, ಬೇರೆ ಏನೂ ಇಲ್ಲ. ಅಷ್ಟಕ್ಕೂ ಆಕೆ ಅನಾಥೆ. ಆಸ್ತಿ ಅಂತಸ್ತು ಯಾವುದರಲ್ಲೂ ನಮಗೆ ಸಮನಾಗಿಲ್ಲ. ಏನೋ ನನ್ನ ಮಗ ಪರಿಚಯದಿಂದ ಮಾತಾಡಿಸುತ್ತಿದ್ದಾನೆ ಅಷ್ಟೇ ಎಂದಿದ್ದಳು. ನಿಮ್ಮ ಮಗನ ಮುಖ ನೋಡ್ತಿದ್ರೆ ಆಕೆ ಕೇವಲ ಪರಿಚಯದವಳು ಎನ್ನುವಂತಿಲ್ಲ, ತೀರಾ ಆತ್ಮೀಯಳು ಎನ್ನುವಂತಿದೆ. ಅಷ್ಟಕ್ಕೂ ಈ ಕಾಲದಲ್ಲಿ ಅಂತಸ್ತು ಎಲ್ಲ ನೋಡೋದು ತೀರಾ ವಿರಳ. ನಿಮ್ಮ ಬಾಯಿಯಲ್ಲೇ ಕೇಳಿದ್ದು ನೋಡಿ. ನಮ್ಮ ಪಕ್ಕದ ಮನೆಯವರು ಹೀಗೆ ಹುಡುಗ ಬೇರೊಂದು ಹುಡುಗಿ ಇಷ್ಟಪಟ್ಟಿದ್ರೂ ಬಡವಳು ಅಂತ ತಿರಸ್ಕಾರ ಮಾಡಿ ಅವರ ಅಂತಸ್ತಿಗೆ ತಕ್ಕನಾದ ಹೈಫೈ ಹುಡುಗಿ ಜೊತೆ ಮದುವೆ ಮಾಡಿಸಿದ್ರು. ಆ ಹುಡುಗ ಒಪ್ಪದೆ ಒಂದು ದಿನವೂ ನಗ್ತಾ ಮಾತಾಡಲಿಲ್ವಂತೆ. ಅದೇ ಕಾರಣಕ್ಕೆ ಆ ಹುಡುಗಿ ಕುಡಿತ ಪಾರ್ಟಿ ಅಂತ ಶುರು ಮಾಡಿದವಳು ಯಾವನೋ ಜೊತೆ ಓಡಿ ಹೋದಳಂತೆ. ಇವತ್ತಿಗೂ ಆ ಹುಡುಗ ಒಂಟಿಯಾಗಿ ಬದುಕ್ತಿದ್ದಾನೆ. ಅವನ ಹೆತ್ತವರು ಸಂಕಟದಿಂದ ಒದ್ದಾಡೋದು ನೋಡೋಕಾಗಲ್ಲ. ನಾವಿನ್ನು ಬರ್ತೀವಿ, ಯಾವುದಕ್ಕೂ ಯೋಚ್ನೆ ಮಾಡಿ ಮಾಧವಿ ಎಂದವರು ಸರಿದು ಹೋಗಿದ್ದರು. ಮಾಧವಿ ಉಡಾಫೆಯಿಂದ ಇವ್ಳೊಬ್ಳು ಯಾವುದೋ ಕಾಗಕ್ಕ ಗೂಬಕ್ಕ ಕಥೆ ಹೇಳಿ ಹೋದ್ಲು. ರವಿಕಾಂತ್ ಕರೆದಿದ್ದರಿಂದ ಅತ್ತ ಹೋಗುತ್ತಾಳೆ. ನಿಶು ಗ್ರಂಥ್ ಮನೆಗೆ ಹೋಗಲು ನಿರ್ಧರಿಸಿ ದುಷ್ ಹಾಗೂ ಪ್ರಾಚಿಗೆ ವಿಶ್ ಮಾಡಿ ಗಿಫ್ಟ್ ಪ್ಯಾಕ್ಸ್ ಕೊಡ್ತಾರೆ. ಪ್ರಾಚಿ ನಿಶು ಪರಸ್ಪರ ಮುಖ ನೋಡಿಕೊಂಡು ನಗು ವಿನಿಮಯ ಮಾಡಿಕೊಂಡಿದ್ದರು. ಗ್ರಂಥ್ ಕೋಪ ಒರಟುತನ ಸ್ವಲ್ಪ ಮಟ್ಟಿಗೆ ಬಲ್ಲ ಪ್ರಾಚಿ ಅವನ ಜೊತೆಯಲ್ಲಿ ನಿಶುಳನ್ನು ಕಂಡು ಕಣ್ಣರಳಿಸಿದ್ದಳು. ರವಿಕಾಂತ್ರಿಗೆ ಹೇಳಿ ತಮ್ಮ ಬೈಕಿನಲ್ಲಿ ಮನೆಯತ್ತ ಹೊರಡುತ್ತಾರೆ. ಮಾಧವಿಗೆ ನಿಶು ಗ್ರಂಥ್ನೊಂದಿಗೆ ಬೈಕ್ನಲ್ಲಿ ಹೋದದ್ದು ತಿಳಿಯಲೇ ಇಲ್ಲ. ಮುಂದುವರೆಯುವುದು.